ಹಾಯ್ ಎಲ್ಲರಿಗೂ. ಮಂಗಳೂರಲ್ಲಿ ಆಟಿ ಬಂತು ಅಂತ ಹೇಳಿದರೆ ನಮಗೆ ನೆನಪಾಗುದೇ ಪತ್ರೊಡೆ. ಹಾಗಾಗಿ ಆಟಿ ತಿಂಗಳಲ್ಲಿ ಪತ್ರೊಡೆಯ ವಿಡಿಯೋವನ್ನು ಮಾಡಲಿಲ್ಲ ಅಂತಂದರೆ ಹೇಗೆ ಅಂತ ಅಂದ್ಕೊಂಡು ಮಂಗಳೂರು ಶೈಲಿಯಲ್ಲಿ ನಾವು ಹೇಗೆ ಪತ್ರೊಡೆಯನ್ನು ಮಾಡ್ತೇವೆ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಪತ್ರೊಡೆಯನ್ನು ಮಾಡೋದ್ರಲ್ಲೂ ಕೂಡ ಬೇರೆ ಬೇರೆ ಶೈಲಿ ಉಂಟು. ನಾವಿವತ್ತು ಬಾಳೆ ಎಲೆಯಲ್ಲಿ ಮಡಚಿ ಯಾವ ರೀತಿಯಾಗಿ ಮಾಡ್ತೇವೆ ಅಂತ ಹೇಳಿ ತೋರಿಸ್ತೇನೆ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ಕೆಸುವಿನ ಎಲೆ. ತುರಿಕೆಯ ಗುಣ ಇರ್ತದೆ, ಆದರೆ ದೇಹಕ್ಕೆ ತುಂಬ ಒಳ್ಳೆಯದು. ಇನ್ನೊಂದು ಕಪ್ಪು ಕೆಸುವಿನ ಎಲೆಯನ್ನು ನೋಡಿರ್ಬೋದು. ಅದರ ದಂಟನ್ನು ಬಳಸಿಕೊಂಡು ಸಾಂಬಾರನ್ನು ಕೂಡ ಮಾಡ್ತಾರೆ, ತುಂಬ ಟೇಸ್ಟ್ ಇರ್ತದೆ. ಅದನ್ನು ನಾವು ಸಾಂಬಾರು ಮಾಡಿ ತಿನ್ನೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರುವಂತಹ ಕಲ್ಮಶವನ್ನು ಹೊರಗೆ ಹಾಕ್ತದೆ. ಹಾಗೆ ಈ ಎಲೆಗಳು ಕೂಡ ತುಂಬ ಒಳ್ಳೆಯದು. ಮಳೆಗಾಲದಲ್ಲಿ ನಮಗೆ ಹೆಚ್ಚಾಗಿ ಸಿಗುವಂಥದ್ದು. ಆಲ್ರೆಡಿ ನಮ್ಮ ತೋಟದಲ್ಲಿ ಎಷ್ಟು ಉಂಟು ಅಂತ ನೋಡಿ ಅಂತೆ. ತುಂಬ ಎಲೆಗಳನ್ನು ಬೇರೆಯವರು ಪತ್ರೊಡೆ ಮಾಡಲಿಕ್ಕೆ ಅಂತ ಹೇಳಿ ಆಲ್ರೆಡಿ ಕೊಯ್ಕೊಂಡು ಹೋಗಿದ್ದಾರೆ. ಸೊ ಇನ್ನೂ ಕೂಡ ತುಂಬಾ ಉಂಟು. ಹಾಗೆ ನಾವು ಸಹ ಪತ್ರೊಡೆ ಮಾಡುವ ಅಂತ ಹೇಳಿ ಇವತ್ತು ಎಲೆಯನ್ನು ಕೊಯ್ಲಿಕ್ಕೆ ಬಂದಿದ್ದೇವೆ. ಅಲ್ಲಿ ನೋಡಿ ಅಂತೆ ಎಷ್ಟು ಎಲೆಗಳು ಖಾಲಿಯಾಗಿದೆ ಅಂತ ಹೇಳಿ. ತುಳುವರಿಗಂತೂ ಪತ್ರೊಡೆ ತುಂಬಾ ಇಷ್ಟ. ಇದನ್ನು ನಾವು ಕೊಯ್ಕೊಂಡು ಚೆನ್ನಾಗಿ ತೊಳಿಬೇಕು. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ತೋಟದಲ್ಲಿ ಹುಳಗಳು ಜಾಸ್ತಿ. ಈ ಎಲೆಗಳ ಮೇಲೆ ಹರಿದಾಡಿರ್ತದೆ. ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡಲಿಕ್ಕೆ ನಾವು ಚೆನ್ನಾಗಿ ಕೈ ಹಾಕಿ ನೀರಿನಲ್ಲಿ ತೊಳಿಬೇಕಾಗ್ತದೆ. ಈ ಕೆಸುವಿನ ಎಲೆಯ ಸ್ಪೆಷಾಲಿಟಿ ಎಂತ ಅಂತ ಹೇಳಿದರೆ ಅದರ ಮೇಲೆ ನೀರು ನಿಲ್ಲುವುದಿಲ್ಲ, ಅದು ನೋಡಲಿಕ್ಕೆ ತುಂಬ ಚಂದ. ಇದಕ್ಕೆ ನಾವು ಕೆಸುವಿನ ಎಲೆಯನ್ನು ಹಾಕ್ತೇವೆ. ಹಾಗೆ ಇನ್ನೊಂದು ಸೋಣ ಸೊಪ್ಪನ್ನು ಹಾಕ್ತೇವೆ. ಸೋಣ ಸೊಪ್ಪು ಹಾಕುವ ಕಾರಣ ಎಂತ ಅಂತ ಹೇಳಿದರೆ ಕೆಸುವಿನ ಎಲೆ ತುರಿಕೆಯ ಗುಣವನ್ನು ಹೊಂದಿರ್ತದೆ. ಹಾಗಾಗಿ ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಹುಳಿ ಗುಣ ಇರುವಂತಹ ಸೋಣ ಸೊಪ್ಪನ್ನು ನಾವು ಹಾಕ್ತೇವೆ. ಅದನ್ನು ನಾನೀಗ ತೋರಿಸ್ತೇನೆ. ಕೆಸುವಿನ ಎಲೆಯ ಥರನೇ ಇರ್ತದೆ, ಗಾತ್ರದಲ್ಲಿ ಸಣ್ಣದಾಗಿ ಇರ್ತದೆ. ಇದಕ್ಕೆ ನಾವು ಹೇಳೋದು ಸೋಣ ಸೊಪ್ಪು ಅಂತ. ಈ ಎಲೆಗಳನ್ನು ನಾವು ಹಾಕಿದರೆ ಹುಳಿಯನ್ನು ಸ್ವಲ್ಪ ಕಡಿಮೆ ಹಾಕಿದ್ರೂ ಸಾಕಾಗ್ತದೆ. ಇದನ್ನು ಕೂಡ ನಾವು ಚೆನ್ನಾಗಿ ತೊಳಿಬೇಕು. ಮಳೆಗಾಲ ಆದ್ದರಿಂದ ಎಷ್ಟು ಗ್ರೀನ್ ಆಗಿ ಉಂಟು ಅಂತ ನೋಡಿ ಅಂತೆ. ಎಲೆಗಳು ತುಂಬ ಉಂಟು. ಇದು ಬಳ್ಳಿಯ ರೂಪದಲ್ಲಿ ಹೋಗುವಂಥದ್ದು. ಒಂದು ಗಿಡವನ್ನು ನಾವು ನೆಟ್ಟರೆ ಸಾಕು, ಎಷ್ಟು ಕೂಡ ಆಗ್ತದೆ. ಇದಿಷ್ಟು ಕೆಲಸ ಆದಮೇಲೆ ಎಲೆಗಳನ್ನು ಚೆನ್ನಾಗಿ ಹಚ್ಚಬೇಕು. ಈ ರೀತಿಯಾಗಿ ಈ ಕೆಸುವಿನ ಎಲೆಗಳನ್ನು ಹಾಗೆಯೇ ಸೋಣ ಸೊಪ್ಪು ಇದೆಯಲ್ಲ ಅದನ್ನು ಒಟ್ಟಿಗೆ ಮಾಡಿ ಹೀಗೆ ಹಿಡಿಬೇಕು. ಆಮೇಲೆ ಅದರ ತುದಿಯನ್ನು ಕಟ್ ಮಾಡಬೇಕು. ಯಾಕಂದರೆ ದಂಟಿನ ಭಾಗ ಅದನ್ನು ಕಟ್ ಮಾಡಬೇಕು. ಆಮೇಲೆ ಚೆನ್ನಾಗಿ ಹೆಚ್ಚುವಂಥದ್ದು. ಈಗ ನನ್ನ ಅಮ್ಮ ತೋರಿಸ್ತಾರೆ ನಿಮಗೆ ಯಾವ ರೀತಿ ಹೆಚ್ಚುವಂಥದ್ದು ಅಂತ. ಕತ್ತಿಯನ್ನು ಯೂಸ್ ಮಾಡಿಕೊಂಡು ಈ ಥರ ಹೆಚ್ಚುತ್ತಾ ಇದ್ದಾರೆ, ಅಂದರೆ ಸಣ್ಣ ಸಣ್ಣದಾಗಿ ಹೆಚ್ಚುವಂಥದ್ದು. ಮಂಗಳೂರಲ್ಲಿ ಇನ್ನೊಂದು ಶೈಲಿಯಲ್ಲಿ ಪತ್ರೊಡೆಯನ್ನು ಮಾಡ್ತಾರೆ. ಒಂದು ಬಾಳೆ ಎಲೆಯ ಒಳಗಡೆ ಹಾಕಿ ಮಡಚಿ ಮಾಡುವಂಥದ್ದು, ಇನ್ನೊಂದು ಕೆಸುವಿನ ಎಲೆಯಲ್ಲೇ ಹಾಕಿ ಮಾಡುವಂಥದ್ದು. ಕೆಸುವಿನ ಎಲೆಯಲ್ಲಿ ಹಾಕಿ ಅದನ್ನು ಕಟ್ ಮಾಡಿ ಮತ್ತೆ ಅವರು ಬೇಯಿಸುವಂಥದ್ದು. ಅದೊಂದು ಶೈಲಿ ಆದರೆ ಇದೊಂದು ಶೈಲಿ. ಈ ಎಲೆಯನ್ನು ಹೆಚ್ಚುವಾಗ ಕೈ ತುರಿಸಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ಒಂದು ಸ್ವಲ್ಪ ಹುಳಿಯನ್ನು ಕೈಗೆ ಹಾಕಿಕೊಂಡು ಇದನ್ನು ಹೆಚ್ಚಿದರೆ ಎಂತ ಕೂಡ ಪ್ರಾಬ್ಲಮ್ ಆಗೋದಿಲ್ಲ.
ಪತ್ರೊಡೆಯನ್ನು ಮಾಡಲಿಕ್ಕೆ ನಮಗೆ ಬಾಳೆ ಎಲೆ ಬೇಕು. ಸೊ ನಮ್ಮ ತೋಟದಲ್ಲಿ ಬಾಳೆ ಎಲೆಗಳು ಗಿಡಗಳು ತುಂಬ ಉಂಟು. ಹಾಗಾಗಿ ಕೊಯ್ಲಿಕ್ಕೆ ಅಂತ ಹೇಳಿ ಅಪ್ಪನ ಜೊತೆ ಬಂದಿದ್ದೇನೆ. ಫ್ರೆಶ್ ಆಗಿ ಇರುವಂತಹ ಎಲೆಗಳನ್ನು ಕೊಯ್ಕೊಳ್ಬೇಕು. ಸಾಧಾರಣ ಒಂದೇ ಗಾತ್ರದಲ್ಲಿ ಕೊಯ್ಯುವಂಥದ್ದು. ಇಷ್ಟು ಎಲೆಗಳನ್ನು ನಾವೀಗ ತಗೊಂಡಿದ್ದೇವೆ. ಇದನ್ನು ನಂತರ ಬಾಡಿಸಬೇಕು. ಅಂದರೆ ಪತ್ರೊಡೆಯ ಆ ನಾವು ಬಂದ ಅಂತ ಹೇಳ್ತೇವಲ್ಲ, ಅದನ್ನು ಹಾಕುವ ಮೊದಲು ನಾವು ಎಲೆಗಳನ್ನು ಬಾಡಿಸುವಂಥದ್ದು. ಇಷ್ಟು ಮೆಣಸು ಅಂದರೆ ಐದು ಮೆಣಸು, ಹಾಗೆಯೇ ಸ್ವಲ್ಪ ಹುಳಿ. ಇದೀಗ ನಾವು ಗ್ರೈಂಡರಲ್ಲಿ ಕಡಿತಾ ಇದ್ದೇವೆ. ನಾವು ಸಾಧಾರಣವಾಗಿ ನಾಲ್ಕು ಪಾವಿನಷ್ಟು ಕುಚಿಲಕ್ಕಿ ಅಂದರೆ ಊಟ ಮಾಡ್ತೇವಲ್ಲ ಅದನ್ನು, ಹಾಗೆಯೇ ಎರಡು ಪಾವಿನಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಾಕಿದ್ದೇವೆ. ಮೊದಲನೇದಾಗಿ ನಾವು ನೀರನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ನಾಲ್ಕು ಪಾವಷ್ಟು ಕುಚಿಲಕ್ಕಿಯನ್ನು ಹಾಕಿದ್ದೇವೆ. ಹಾಗೆಯೇ ಒಂದು ನಾಲ್ಕು ಗಂಟೆ ಬಿಟ್ಟು ಎರಡು ಪಾವಿನಷ್ಟು ಅದಕ್ಕೆ ಬೆಳ್ತಿಗೆಯನ್ನು ಹಾಕಿದ್ದೇವೆ. ನಂತರ ಅದನ್ನು ಚೆನ್ನಾಗಿ ತೊಳೆದು ಗ್ರೈಂಡರಿಗೆ ಹಾಕಿ ಮೆಣಸು ಹಾಗೆ ಹುಳಿಯನ್ನು ಹಾಕುವಂಥದ್ದು. ನಾವು ಸೋಣಸೊಪ್ಪು ಹಾಕಿದ್ರಿಂದ ಹುಳಿಯನ್ನು ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೇವೆ. ಇದೀಗ ನಮ್ಮದು ಬಂದ ರೆಡಿಯಾಗಿದೆ. ಇದಕ್ಕೆ ಇನ್ನು ನಾವು ಹೆಚ್ಚಿದಂತಹ ಸೋಣಸೊಪ್ಪು ಹಾಗೆ ಕೆಸುವಿನ ಎಲೆಗಳನ್ನು ಸೇರಿಸಿ ಇದನ್ನು ಗಟ್ಟಿ ಮಾಡುವಂಥದ್ದು. ಹೆಚ್ಚಿದ ಎಲೆಗಳನ್ನು ಸ್ವಲ್ಪ ಸ್ವಲ್ಪ ಹಾಕುವಂಥದ್ದು. ಹಾಗೆಯೇ ಯಾವ ರೀತಿ ಹದ ಬೇಕು ಅಂತ ನೋಡಿಕೊಂಡು ಎಲೆಗಳನ್ನು ಹಾಕಬೇಕು. ನಾವು ಸ್ವಲ್ಪನೇ ಹಾಕಿ ಇದನ್ನು ಗಟ್ಟಿ ಮಾಡ್ತಾ ಇದ್ದೇವೆ. ಸಾಧಾರಣ ಒಂದು ಹದ ಗಟ್ಟಿ ಇದು ಆಗಬೇಕಾಗ್ತದೆ. ಯಾಕಂತಂದರೆ ಎಲೆಯಲ್ಲಿ ಹಾಕುವಾಗ ಅದು ಕರೆಕ್ಟಾಗಿ ನಿಲ್ಲಬೇಕಲ್ಲ, ಅದಕ್ಕೆ ತುಂಬ ನೀರಾದರೆ ಎಲೆಯಿಂದ ಹೊರಗೆ ಬರ್ತದೆ. ಅದಕ್ಕೆ ಸಾಧಾರಣವಾದಂತಹ ಹದವನ್ನು ಮಾಡಿಕೊಂಡು ನಾವು ಮತ್ತೆ ಎಲೆಗೆ ಹಾಕುವಂಥದ್ದು. ಈಗ ಒಂದು ಸ್ವಲ್ಪ ಜಾಸ್ತಿ ನಾನು ಎಲೆಗಳನ್ನು ಹಾಕ್ತೇನೆ, ಇದರ ಎಲೆಗಳನ್ನು. ಆಮೇಲೆ ನಾವು ಸ್ವಲ್ಪನೇ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು, ಎಲೆಗಳು ಸೇರಿ ಮಿಕ್ಸ್ ಆಗಬೇಕು ಅದು. ನಾವು ಆಟಿ ಬಂತು ಅಂತ ಹೇಳಿದರೆ ಒಂದು ಎರಡರಿಂದ ಮೂರು ಸಲ ಈ ಪತ್ರೊಡೆಯನ್ನು ಮಾಡ್ತೇವೆ. ಹಾಗೆಯೇ ಇನ್ನೊಂದು ಮರಚೇವು ಅಂತ ಸಿಗ್ತದೆ, ಅದನ್ನು ಕೂಡ ಹಾಕ್ತಾರೆ. ಅಂದರೆ ನಮ್ಮ ಮನೆಯಲ್ಲಿ ಆ ಮರಚೇವು ಇಲ್ಲ, ಅದಕ್ಕೋಸ್ಕರ ನಾವು ಈ ಎರಡು ಎಲೆಗಳನ್ನು ಮಾತ್ರ ಹಾಕಿದ್ದು. ಪೇಟೆಯಲ್ಲಿ ಸಿಗ್ತದೆ ಮರಚೇವು ಅಂತ, ಅದನ್ನು ಕೂಡ ಹಾಕಿದರೆ ಟೇಸ್ಟ್ ತುಂಬ ಬರ್ತದೆ ಇದಕ್ಕೆ. ಸಾಧಾರಣವಾಗಿ ಇದು ಗಟ್ಟಿ ಆಗ್ತಾ ಬಂತು. ಗಟ್ಟಿ ಆಗ್ತಾ ಹೋದಾಗೆ ಅದನ್ನು ಮಗುಚಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಅಷ್ಟು ಗಟ್ಟಿಯಾಗುವಷ್ಟು ನಾವು ಅದನ್ನು ಹದವಾಗಿ ಮಾಡ್ಕೊಳ್ಬೇಕಾಗ್ತದೆ. ಆಲ್ಮೋಸ್ಟ್ ಇದು ಗಟ್ಟಿ ಆಯಿತು, ನೀವೇ ನೋಡ್ಬೋದಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ. ಇದನ್ನು ನಮಗೆ ಎಲೆಗೆ ಹಾಕಲಿಕ್ಕೆ ಈಸಿ ಆಗ್ತದೆ. ನಾವು ಆಗಲೇ ಎಲೆಯನ್ನು ಬಾಡಿಸಿ ಇಟ್ಟಿದ್ದೇವೆ. ಅದನ್ನು ಒಂದು ಸ್ವಲ್ಪ ಬಟ್ಟೆಯನ್ನು ಯೂಸ್ ಮಾಡಿಕೊಂಡು ಒರೆಸುವಂಥದ್ದು. ಯಾಕಂತಂದರೆ ನಾವು ಕಟ್ಟಿಗೆಯನ್ನು ನಾವು ಬೆಂಕಿ ಹಾಕಿ ಅದರಲ್ಲಿ ಇದ್ದಿಲು ಬರ್ತದಲ್ಲ, ಅದರಲ್ಲಿ ನಾವು ಅದರ ಬಿಸಿಯಲ್ಲಿ ನಾವು ಇದನ್ನು ಬಾಡಿಸಿದ್ದು, ಹಾಗಾಗಿ ಅದರದ್ದು ಕಪ್ಪು ಹಿಡಿದಿರ್ತದೆ, ಅದಕ್ಕೋಸ್ಕರ ಒರೆಸುವಂಥದ್ದು. ಆಮೇಲೆ ಈ ಥರ ಇದಕ್ಕೆ ರೆಡಿ ಮಾಡಿದಂತಹ ಆ ಬಂಧವನ್ನು ಹಾಕಿ ಈ ಥರ ಮಡಚುವಂಥದ್ದು. ಎಲೆಯಲ್ಲಿ ಅಂದರೆ ಈ ಥರ ಮಡಚುವಂಥದ್ದು. ಹೀಗೆ ಇದನ್ನು ಕೆಸುವಿನ ಎಲೆಯಲ್ಲಿ ಕೂಡ ಮಡಚ್ತಾರೆ. ಆಮೇಲೆ ಅದನ್ನು ಕಟ್ ಮಾಡ್ತಾರೆ. ನಾವು ಬಾಳೆ ಎಲೆಯಲ್ಲಿ ಮಾಡೋದಂತಂದರೆ ಈ ಥರ ಮಾಡುವಂಥದ್ದು. ನೆಕ್ಸ್ಟಿಗೆ ಈ ಥರವಾಗಿ ಜೋಡಿಸಿ ಇಡಬೇಕು. ಮಿಡಲಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಬಿಡಬೇಕು, ಯಾಕಂತಂದರೆ ಹಬೆ ಎಲ್ಲದಕ್ಕೂ ಹರಡಲಿಕ್ಕೋಸ್ಕರ. ಈಗ ನಾವು ಗ್ಯಾಸಲ್ಲಿ ಬೇಯಿಸ್ತಾ ಇದ್ದೇವೆ. ಮುಚ್ಚಿ ಆಯಿತು. ಸಾಧಾರಣ ಒಂದರಿಂದ ಒಂದೂವರೆ ಗಂಟೆಯಷ್ಟು ನಾವು ಬೇಯಿಸ್ತೇವೆ ಇದನ್ನು.
ರೆಡಿಯಾಗಿದೆ ಬೆಂದು. ಎಷ್ಟು ಚಂದ ಬಂದಿದೆ ನೋಡಿ ಅಂತೆ. ನಾವು ಕಟ್ ಮಾಡುವಾಗ ಅದು ಕರೆಕ್ಟಾಗಿ ಸಪ್ರೇಟ್ ಆಗಬೇಕು. ಹಾಗಂತ ಹೇಳಿದರೆ ಆ patrode ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಈಗ ನೋಡಿ ಅಂತೆ, ಹಿಡಿತಾ ಇಲ್ಲ, ಕರೆಕ್ಟಾಗಿ ಸಪ್ರೇಟ್ ಆಗ್ತಾ ಉಂಟು. ತುಂಡು ತುಂಡು ಕೂಡ ಕರೆಕ್ಟಾಗಿಯೇ ಬರ್ತಾ ಉಂಟು. ಅಂದರೆ ಅದರಷ್ಟಕ್ಕೆ ಅದು ಬಿಡ್ತಾ ಇಲ್ಲ. ಎಷ್ಟು ಚಂದ ಬಂದಿದೆ ನೋಡಿ ಅಂತೆ. ಇದನ್ನು ಮತ್ತೆ ನಾವು ನಾರ್ಮಲಾಗಿ ಸಾಂಬಾರಿಗೆ ಏನು ನಾವು ಮಸಾಲೆ ರೆಡಿ ಮಾಡ್ತೇವಲ್ಲ ಕಡ್ದು, ಆ ಮಸಾಲೆಯನ್ನು ಯೂಸ್ ಮಾಡಿಕೊಂಡು ಇದನ್ನು ಹಾಕಿ ನಾವು ಲಾಸ್ಟಿಗೆ ಪತ್ರೊಡೆಯನ್ನು ಮಾಡುವಂಥದ್ದು. ಇದಿಷ್ಟು ಎಷ್ಟು ಚಂದ ಬಂದಿದೆ ನೋಡಿ ಅಂತೆ. ಇಷ್ಟು ಕರೆಕ್ಟಾಗಿ ಬಂದಿದೆ, ಎಂತ ಕೂಡ ತನ್ನಷ್ಟಕ್ಕೆ ಬಿಡ್ತಾ ಇಲ್ಲ, ಕರೆಕ್ಟಾಗಿ ಸೈಜಲ್ಲಿ ಬಂದಿದೆ. ಹೀಗೆ ಬಂದರೆ ಪತ್ರೊಡೆ ತಿನ್ನಲಿಕ್ಕೆ ತುಂಬ ಚೆಂದ ಆಗ್ತದೆ. ಆಲ್ರೆಡಿ ಒಗ್ಗರಣೆಗೆ ಕೂಡ ರೆಡಿಯಾಗಿದೆ. ಒಗ್ಗರಣೆ ಹಾಕಿ ಮೆಣಸು, ಬೆಳ್ಳುಳ್ಳಿ, ಉದ್ದಿನಬೇಳೆ, ಹಾಗೆಯೇ ಇನ್ನು ಸಾಸಿವೆ, ಬೇವು ಸೊಪ್ಪಿನ ಎಲೆಗಳನ್ನು ಹಾಕಿ ಒಗ್ಗರಣೆಗೆ ರೆಡಿ ಮಾಡಿದ್ದೇವೆ. ಹಾಗೆಯೇ ಮಸಾಲೆ ಕೂಡ ರೆಡಿ ಆಗ್ತಾ ಉಂಟು. ಅದಕ್ಕೆ ಕೊತ್ತಂಬರಿ, ಜೀರಿಗೆ, ನಾರ್ಮಲ್ ಆಗಿ ನೀವು ಸಾಂಬಾರಿಗೆ ಏನು ರೆಡಿ ಮಾಡ್ತೀರಲ್ಲ ತರಕಾರಿ ಸಾಂಬಾರಿಗೆ, ಅದನ್ನು ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು. ಇದೊಮ್ಮೆ ಒಗ್ಗರಣೆ ಹಾಕಿದ ಮೇಲೆ ನಾವು ಆ ಮಸಾಲೆಯನ್ನು ರೆಡಿ ಮಾಡಿರ್ತೇವಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸಿ ಆಮೇಲೆ ನಾವು ಕಟ್ ಮಾಡಿಕೊಂಡಂತಹ ಆ ಪತ್ರೊಡೆಯ ಪೀಸ್ ಉಂಟಲ್ಲ ಅದನ್ನು ನಾವು ಹಾಕುವಂಥದ್ದು. ಇದಿಷ್ಟು ನಾವು ಸ್ವಲ್ಪ ನೀರು ಮಾಡಿದ್ದೇವೆ, ಯಾಕಂತಂದರೆ ಪತ್ರೊಡೆ ಹಾಕಿದ ಮೇಲೆ ಅದು ಗಟ್ಟಿ ಆಗ್ತದೆ, ಅದಕ್ಕೋಸ್ಕರ ಇಷ್ಟು ನೀರು ಮಾಡಿ ಇಟ್ಕೊಂಡಿದ್ದೇವೆ. ಇನ್ನೊಂದು ಸ್ವಲ್ಪ ಸು ಉಪ್ಪು ಸೇರಿಸುವಂಥದ್ದು ರುಚಿಗೆ ತಕ್ಕಷ್ಟು. ಆಮೇಲೆ ನಾವು ಕಟ್ ಮಾಡಿಕೊಂಡಂತಹ ಪತ್ರೊಡೆಯನ್ನು ಸೇರಿಸುವಂಥದ್ದು. ನಾವು ಸಾಧಾರಣ ಎಷ್ಟು ಅಂದರೆ ಆರು ಬಾಳೆ ಎಲೆಯಲ್ಲಿ ಮಾಡಿದ್ವಿ, ಐದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ, ಒಂದು ಹಾಗೆ ಬಿಟ್ಟಿದ್ವಿ, ಅಂದರೆ ತುಂಬ ಆಗ್ತದೆ ಅಂತ ಹೇಳಿ. ಅಷ್ಟು ಪಾತ್ರೆಯಲ್ಲಿ ಫುಲ್ ಪತ್ರೊಡೆಯ ಪೀಸ್ಗಳುಂಟು. ಇದನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿ ಬರಿಸಿ ಆಮೇಲೆ ಅದನ್ನು ಇಳಿಸುವಂಥದ್ದು. ಈ ರೀತಿಯಾಗಿ ನಾವು ಮಂಗಳೂರು ಶೈಲಿಯಲ್ಲಿ ಪತ್ರೊಡೆಯನ್ನು ಮಾಡುವಂಥದ್ದು. ನಿಮ್ಮ ಕಡೆಯಲ್ಲಿ ಯಾವ ಥರ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಂತಹದೇ ಹೆಚ್ಚಿನ ಇನ್ಫಾರ್ಮೇಟಿವ್ ವೀಡಿಯೋಗೋಸ್ಕರ Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ. ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದರೆ ಬೆಲ್ ಐಕಾನ್ನ ಒತ್ತಿ. ಪತ್ರೊಡೆಯ ಫೈನಲ್ ಲುಕ್ಕನ್ನು ತೋರಿಸ್ತೇನೆ. ಬಿಸಿ ಬಿಸಿಯಾದ ಪತ್ರೊಡೆ ಸವಿಯಲು ಸಿದ್ಧ. Thanks for watching. Bye bye.